ಹರೇ ಕೃಷ್ಣ, ಎಲ್ರಿಗೂ ಕೂಡ ನಮಸ್ಕಾರ. ಆದ್ಯ ಪುಸ್ತಕ ಭಂಡಾರದಲ್ಲಿ ಲಭ್ಯವಿರುವಂತಹ ಮತ್ತೊಂದು ವಿಶಿಷ್ಟವಾದ ಪುಸ್ತಕದ ಬಗ್ಗೆ ನಾವು ಇವತ್ತು ತಿಳ್ಕೋಣ. ಆ ಪುಸ್ತಕ ಯಾವುದು ಅಂತಂದ್ರೆ ದಶಾವತಾರ ಸಂಪುಟ ಒಂದು. ನೀವು ಇಲ್ಲಿ ನೋಡ್ಬೋದು, ದಶಾವತಾರ ಅನ್ನುವಂತಹ ಒಂದು ವಿಶಿಷ್ಟವಾದ ಪುಸ್ತಕದ ಬಗ್ಗೆ ನಾವು ಇವತ್ತು ತಿಳ್ಕೋಣ. ಈ ಪುಸ್ತಕದ ಒಂದು ಬೆಲೆ ಏನು, ಈ ಪುಸ್ತಕದಲ್ಲಿ ಎಷ್ಟು ಪುಟಗಳಿದೆ, ಈ ಪುಸ್ತಕವನ್ನ ಬರೆದಿರುವಂತಹ ಲೇಖಕರು ಯಾರು, ಈ ಪುಸ್ತಕವನ್ನು ನೀವು ಯಾವ ರೀತಿಯಾಗಿ ತಗೊಳ್ಬೇಕು ಅನ್ನೋದರ ಸಂಪೂರ್ಣ ಮಾಹಿತಿ ನಿಮಗೆ ಈ ವಿಡಿಯೋದಲ್ಲಿ ಸಿಗುತ್ತೆ. ವಿಡಿಯೋನ ಶುರು ಮಾಡೋದಕ್ಕಿಂತ ಮುಂಚೆ ಯಾರೆಲ್ಲ ಇನ್ನೂ ಆದ್ಯ ಪುಸ್ತಕ ಭಂಡಾರದ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ನ ಮಾಡ್ಕೊಳ್ಳಿ, ದಯವಿಟ್ಟು ಎಲ್ಲರೂ ಕೂಡ ಸಬ್ಸ್ಕ್ರೈಬ್ನ ಮಾಡ್ಕೊಳ್ಳಿ. ಇದರಲ್ಲಿ ನಿಮಗೆ ಇದೇ ರೀತಿಯ ವಿಶೇಷವಾದ ಪುಸ್ತಕಗಳ ಸಂಕ್ಷಿಪ್ತವಾದ ಮಾಹಿತಿಯ ವಿಡಿಯೋಸ್ಗಳು ಸಿಗ್ತಾ ಇರುತ್ತೆ. ಮೊದಲನೇದಾಗಿ ಈ ಪುಸ್ತಕದ ಹೆಸರು ಬಂದು ದಶಾವತಾರ ಸಂಪುಟ ಒಂದು ಅಂತ ಹೇಳಿ. ಆ, ಇದು ಸಂಪುಟ ಒಂದು ಯಾಕೆ ಅಂತಂದ್ರೆ ಈ ಮೊದಲನೆಯ ಸಂಪುಟದಲ್ಲಿ ಆರು ಅವತಾರಗಳ ಬಗ್ಗೆ ತುಂಬಾನೇ ವಿಸ್ತಾರವಾಗಿ ಇದರಲ್ಲಿ ನಮಗೆ ನೋಡೋದಕ್ಕೆ ಸಿಗುತ್ತೆ. ಹಾಗಾಗಿ ಮತ್ತೆ ಈ ಪುಸ್ತಕ ಬಂದ್ಬಿಟ್ಟು ಡಾಕ್ಟರ್ ಕೆ ಎಸ್ ನಾರಾಯಣಾಚಾರ್ಯರ ಪುಸ್ತಕ ಆಗಿದೆ. ಈ ಡಾಕ್ಟರ್ ಕೆ ಎಸ್ ನಾರಾಯಣಾಚಾರ್ಯರ ಪುಸ್ತಕವನ್ನು ತುಂಬಾ ಜನ ಓದ್ತೀರಾ, ತುಂಬಾ ಜನ ನಮ್ಮ ಹತ್ರದಿಂದ ತಗೊಳ್ತೀರಾ. ಡಾಕ್ಟರ್ ಕೆ ಎಸ್ ನಾರಾಯಣಾಚಾರ್ಯರ ಮೂವತ್ತಕ್ಕೂ ಹೆಚ್ಚು ಪುಸ್ತಕಗಳು ನಿಮಗೆ ಆದ್ಯ ಪುಸ್ತಕ ಭಂಡಾರದಲ್ಲಿ ನೋಡೋದಕ್ಕೆ ಸಿಗುತ್ತೆ. ಅದರಲ್ಲೇ ಒಂದಾಗಿರುವಂತಹ ಈ ದಶಾವತಾರ ಸಂಪುಟ ಒಂದು ಪುಸ್ತಕದ ಬಗ್ಗೆ ನಾವೀಗ ತಿಳ್ಕೊಳ್ಳೋಣ. ಈ ಪುಸ್ತಕ ಒಟ್ಟು ಐದ್ನೂರ ಇಪ್ಪತ್ತು ಪುಟಗಳನ್ನ ಒಳಗೊಂಡಿದೆ. ಅಷ್ಟೇ ಅಲ್ಲದೆ ಈ ಪುಸ್ತಕ ಅಂದ್ರೆ ಈ ಒಂದು ಸಂಪುಟ ಒಂದು ಇದರಲ್ಲಿರುವಂತಹ ಆ ಆರು ಅವತಾರಗಳು ಯಾವುದು ಅಂತ ನಾವೀಗ ತಿಳ್ಕೊಳ್ಳೋದಾದ್ರೆ ಮತ್ಸ್ಯಾವತಾರ, ಕೂರ್ಮಾವತಾರ, ವರಾಹಾವತಾರ, ನಾರಸಿಂಹಾವತಾರ, ವಾಮನ ಅವತಾರ, ಪರಶುರಾಮ ಅವತಾರ. ಸೊ ಈ ಆರು ಅವತಾರಗಳು ಏನಿದೆ, ಭಗವಂತನ ಆರು ಅವತಾರಗಳು, ವಿಸ್ತಾರವಾದಂತಹ ಮಾಹಿತಿಗಳನ್ನ ಈ ಪುಸ್ತಕ ಒಳಗೊಂಡಿದೆ. ಹಾಗೆ ನಾವು ಈ ಪುಸ್ತಕದಲ್ಲಿರುವಂತಹ ಕೆಲವು ವಿಚಾರಗಳನ್ನ ನೋಡೋದಾದ್ರೆ, ಆ, ಸತ್ಯವ್ರತನ ಕನಸು, ಕಾಲ ಕಾದು ನೋಡು, ಮೀನಾಗಿ ಬಂದೊದಗಿದ ಕಾಲ, ಮಹಾಮತ್ಸ್ಯನ ಮಾಯಾಜಾಲ. ಸೊ ಈ ರೀತಿಯಾಗಿ ಆ, ಈ ಮತ್ಸ್ಯಾವತಾರದ್ದು ಏನಿದೆಯಲ್ಲ ಇದರಲ್ಲಿ ವಿಚಾರಗಳು ಈ ರೀತಿಯಾಗಿ ಬರುತ್ತೆ. ಅದನ್ನು ತುಂಬಾನೇ ವಿಸ್ತಾರವಾಗಿ ಒಂದು ಪುಸ್ತಕದಲ್ಲಿ ನೀಡಲಾಗಿದೆ. ಈ ರೀತಿಯಾಗಿ ಎಲ್ಲ ಅವತಾರದಲ್ಲೂ ಕೂಡ ಯಾವ ಯಾವ ವಿಷಯಗಳು ಬರುತ್ತೆ ಅನ್ನೋದನ್ನು ಕೂಡ ಸ್ಪಷ್ಟವಾಗಿ ಈ ಒಂದು ಪುಸ್ತಕದಲ್ಲಿ ನೀಡಲಾಗಿದೆ. ಭಗವಂತನ ಆರು ಅವತಾರಗಳನ್ನ ಒಳಗೊಂಡಿರುವಂತಹ ಈ ಒಂದು ವಿಶಿಷ್ಟವಾದ ಮತ್ತು ವಿಸ್ತಾರವಾದ ಪುಸ್ತಕವನ್ನ ಯಾರೆಲ್ಲ ತಗೊಳ್ಳೋದಕ್ಕೆ ಇಷ್ಟಪಡ್ತೀರೋ ಇಲ್ಲಿ ಕಾಣಿಸ್ತಿರೋಂಥ ಈ ಸಂಖ್ಯೆಗೆ ನೀವು ವಾಟ್ಸಪ್ನ ಮಾಡಿ ದಶಾವತಾರ ಸಂಪುಟ ಒಂದು ಅಂತ ವಾಟ್ಸಪ್ನ ಮಾಡಿದ್ರೆ ಸಾಕು. ಅದರ ಒಂದು ಪೇಮೆಂಟ್ ಡೀಟೇಲ್ಸ್ ಅನ್ನ ನಿಮ್ಮ ಒಂದು ವಾಟ್ಸಪ್ಗೆ ಕಳಿಸ್ಕೊಡ್ಲಾಗುತ್ತೆ. ಅದಕ್ಕೆ ನೀವು ಪೇಮೆಂಟ್ನ ಮಾಡಿ ಸ್ಕ್ರೀನ್ಶಾಟ್ ಮತ್ತೆ ನಿಮ್ಮ ವಿಳಾಸವನ್ನ ಕಳಿಸ್ಕೊಟ್ರೆ ಸಾಕು, ಈ ಪುಸ್ತಕವನ್ನ ನಿಮ್ಮ ವಿಳಾಸಕ್ಕೆ ಪೋಸ್ಟ್ ಮಾಡಲಾಗುತ್ತೆ. ಇನ್ನೂ ಏನಾದರೂ ಈ ಒಂದು ಪುಸ್ತಕಗಳ ಬಗ್ಗೆ ನೀವು ಹೆಚ್ಚಿನ ಮಾಹಿತಿಯನ್ನ ತಿಳ್ಕೊಳ್ಬೇಕು ಅಥವಾ ನೀವು ಆದ್ಯ ಪುಸ್ತಕ ಭಂಡಾರದಲ್ಲಿ ಲಭ್ಯ ಇರುವಂತಹ ಪುಸ್ತಕಗಳು ಯಾವುದು ಅಂತ ತಿಳ್ಕೊಳ್ಬೇಕಂತಂದ್ರೆ ಇಲ್ಲಿ ಕಾಣಿಸಿರುವಂತಹ ಈ ಸಂಖ್ಯೆಗೆ ನೀವು ವಾಟ್ಸಪ್ಪಲ್ಲಿ ಒಂದು ಮೆಸೇಜ್ನ ಮಾಡಿದ್ರೆ ಸಾಕು. ಆ ಮೆಸೇಜ್ ಏನ್ ಬೇಕಾದ್ರೂ ಆಗಿರ್ಬೋದು, ಅಥವಾ ಒಂದು ಡಾಟ್ ಇಟ್ಟು ನೀವು ಸೆಂಡ್ ಮಾಡಿದ್ರು ಕೂಡ ನಮ್ಮ ಆದ್ಯ ಪುಸ್ತಕ ಭಂಡಾರದಲ್ಲಿ ಲಭ್ಯ ಇರುವಂತಹ ಎಲ್ಲಾ ಪುಸ್ತಕಗಳ ಒಂದು ಕ್ಯಾಟ್ಲಾಗ್ ಲಿಂಕ್ ನಿಮಗೆ ಬರುತ್ತೆ. ಅದ್ರ ಮೇಲೆ ನೀವು ಕ್ಲಿಕ್ನ ಮಾಡೋದ್ರ ಮುಖಾಂತರ ನಮ್ಮಲ್ಲಿರುವಂತಹ ಎಲ್ಲಾ ಪುಸ್ತಕಗಳನ್ನು ಕೂಡ ನೀವು ನೋಡ್ಬೋದು ಮತ್ತೆ ಆರ್ಡರ್ ಸಹ ಮಾಡಬಹುದು. ನಮಸ್ಕಾರ.